ಕಂಠಾಣ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಚುನಾವಣೆಯಲ್ಲಿ ಶಂಕರ ಬಾವ್ಗೆ ಅವರು ಅಧ್ಯಕ್ಷರಾಗಿ ಹಾಗೂ ಅಬ್ದುಲ್ ಫಯಾಜ್ ಹಜರ್ಗೆ ಅವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುವ ನಿಮಿತ್ತ ಕಂಠಾಣ ಗ್ರಾಮದ ಪಿಕೆಪಿಎಸ್ ನಿಂದ ಗ್ರಾಮದ ಪ್ರಮುಖ ವೃತ್ತ ರಸ್ತೆಗಳ ಮೂಲಕ ನೂತನ ಅಧ್ಯಕ್ಷರು ಉಪಾಧ್ಯಕ್ಷರ ಬವ್ವಾ ಮೆರವಣಿಗೆ ಹಮ್ಮಿಕೊಡಲಾಯಿತು ಅಧ್ಯಕ್ಷರು ಉಪಾಧ್ಯಕ್ಷರು ಸೇರಿದಂತೆ ಹನ್ನೆರಡು ಜನ ಸದಸ್ಯರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಧ್ಯಕ್ಷರಾಗಿ ಆಯ್ಕೆಯಾದ ಶಂಕರರಾವ್ ಬಾವ್ಗೆ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಅಬ್ದುಲ್ ಫಯಾಜ್ ಹಜರ್ಗೆ ಅವರಿಗೆ ಅವರ ಆಪ್ತರು ಬಂಧು ಮಿತ್ರರು ಸನ್ಮಾನಿಸಿ ಶುಭ ಕೋರಿದರು ಶಂಕರರಾವ್ ಬಾವ್ಗೆ ಗೊಂಡ ಸಮಾಜದ ಮುಖಂಡರಾಗಿದ್ದು ಕೋವಿಡ್ ಸಂದರ್ಭದಲ್ಲಿ ರಾಷನ್ ಕಿಟ್ ವಿತರಣೆ ಸೇರಿದಂತೆ ಹಲವಾರು ಸಮಾಜಮುಖಿ ಕೆಲಸಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ ಈಗ ಕೃಷಿ ಪತನ ಸಹಕಾರಿ ಸಂಘ ನಿಯಮಿತನ ಅಧ್ಯಕ್ಷರಾಗಿದ್ದು ರೈತಾಪಿ ವರ್ಗದವರಿಗೆ ಬೇಕಾದ ಸಹಕಾರ ನೀಡುವುದಾಗಿ ತಿಳಿಸಿದರು ಗ್ರಾಮದ ಎಲ್ಲ ಜನಾಂಗದವರು ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲರ ಸಹಕಾರದಿಂದ ಇವತ್ತು ನಾನು ಕಮಠಾಣ ಗ್ರಾಮದ ಕೃಷಿ ಪತನ ಸಹಕಾರ ಸಂಘ ನಿಯಮತ್ನ ಅಧ್ಯಕ್ಷನಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದು ನನ್ನ ಮೇಲೆ ನಂಬಿಕೆ ಇಟ್ಟು ನನಗೆ ಅವಿರೋಧವಾಗಿ ಆಯ್ಕೆ ಮಾಡಿದ್ದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸುವುದಾಗಿ ಹಾಗೂ ಪ್ರಾಮಾಣಿಕವಾಗಿ ನನಗೆ ನೀಡಿದ ಜವಾಬ್ದಾರಿಯನ್ನು ನಿಭಾಯಿಸುವುದಾಗಿ ರೈತಾಪಿ ವರ್ಗದವರ ಸೇವೆ ಮಾಡುವುದಾಗಿ ಶಂಕರ್ ರಾವ್ ಬಾವ್ಗೆ ಅವರು ಮಾತನಾಡಿ ತಿಳಿಸಿದರು ಇದೇ ವೇಳೆ ಗಣಪತಿ ಕಂಠಾಣ ಗ್ರಾಮ ಪಂಚಾಯತ್ನ ಸದಸ್ಯರಾದ ಮೊಹಮ್ಮದ್ ಖಾಲಿದ್ ಅವರು ಸೇರಿದಂತೆ ಇನ್ನಿತರರು ಮಾತನಾಡಿದರು ಈ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ನ ಮುಖಂಡರಾದ ಎಂಡಿ ಕರೀಂ ಸಾಬ್ ತಾಲೂಕಾ ಪಂಚಾಯತ್ ಸದಸ್ಯರು ಮೊಹಮ್ಮದ್ ಗೌಸುದ್ದೀನ್ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು ಸಂಜೀವ್ ಭೂರೆ ಗ್ರಾಮ ಪಂಚಾಯತ್ನ ಸದಸ್ಯರಾದ ಎಂಡಿ ಇಸ್ಮಾಯಿಲ್ ಸಾಬ್ ಎಂಡಿ ಖಾಲಿದ್ ಗೋಪಾಲ್ ಮೋಟಾ ವಿಜಯಕುಮಾರ್ ಮೈನಳ್ಳಿ ಮಹಮ್ಮದ್ ಫಾರೂಕ್ ಸೈಯದ್ ಸಿಟಿ ಗಣಪತಿ ಕಂಠಾಣ ಪ್ರಕಾಶ್ ದೇವ ಯಾದ ಸೂರ್ಯಕಾಂತ್ ಪೈಸಾ ಸೊಸೈಟಿ ಅಧ್ಯ ಕೃಷಿ ಪತನ ಸಹಕಾರ ಸಂಘ ನಿಯಮಿತ ಸದಸ್ಯರಾದ ಅರ್ಜುನ್ ಚಂದ್ರಪ್ಪ ಮೆಹಬೂಬಿ ಗಣಪತಿ ಎಂಡಿಸುಲ್ತಾನ್ ಎಂಡಿ ಮಕ್ಸೂದ್ ಖಮರ್ ಸೇರಿದಂತೆ ಇನ್ನಿತರರು ಇದ್ದರು ಿ ರಂಗನವರಿಗೆ <laughs> ನನ್ನ ಹೆಸರು ಶಂಕರ್ ಅಂತ ಶಂಕರ್ ಬಾವ್ಗೆ ಕಮ್ಟ ತಾಲೂಕಾ ಜಿಲ್ಲಾ ಬೀದರ್ ಕಮ್ಟಣ ಗ್ರಾಮದ ಪಿ ಕೆ ಪಿ ಎಸ್ ಎಲ್ಲ ಸದಸ್ಯರು ಮತ್ತು ಎಲ್ಲ ನಮ್ಮ ಹಿರಿಯ ನಾಯಕರು ಊರು ಎಲ್ಲ ಜನಗಳಿಂದ ನನಗೆ ಭಾಳ ಭಾಳ ಧನ್ಯವಾದ ಧನ್ಯವಾದ ಅಂತ ಹೇಳ್ತೀನಿ ಯಾಕಂದರೆ ನನಗೆ ಎಲ್ಲರೂ ಸಪೋರ್ಟ್ ಮಾಡಿ ಈಗ ಅಂದ್ರೆ ನಮ್ಮ ಸದಸ್ಯರಾಗಲಿ ನಮ್ಮ ಹಿರಿಯ ನಾಯಕರಾಗಲಿ ಎಲ್ಲ ಊರು ಜನಗಳಾಗಲಿ ಸಣ್ಣವರು ದೊಡ್ಡವರು ಎಲ್ಲರೂ ಸಪೋರ್ಟ್ ಮಾಡಿ ಇವತ್ತು ಏನದಪ್ಪ ಅಂದ್ರೆ ನನಗೆ ಒಂದು ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ ಅವರಿಗೆ ಭಾಳ ಭಾಳ ತುಂಬ ತುಂಬ ಧನ್ಯವಾದ ಕೋರುತ್ತೇನೆ ನನಗೆ ಯಾಕಂದರೆ ಜಾಸ್ತಿ ನನಗೆ ಮಾತಾಡೋದಕ್ಕೆ ಬರೋದಿಲ್ಲ ಎಲ್ಲರಿಗೇನದಪ್ಪ ಏನದಪ್ಪ ನನ್ನಿಂದ ನೂರು ವರ್ಷ ಅವರು ಎಲ್ಲರೂ ಸುಖದಾಗಿರಲಿ ನನ್ನಿಂದ ಮುಂದೆ ಹಿಂಗೆ ಹಿಂಗೆ ಸಪೋರ್ಟ್ ಇರಲಿ ಎಲ್ಲರಿಗೆ ಎಲ್ಲರದು ನನಗೆ ಯಾನೇ ಬರಲಿ ಎಲ್ಲರದ್ದು ಸಪೋರ್ಟಿಗೆ ನಾನು ಇರ್ತೀನಿ ಎಲ್ಲರ ಜನಗಳ ಸಪೋರ್ಟ್ ನನಗಿದ್ದರೂ ನಾನು ನನ್ನ ಸಪೋರ್ಟು ಅವ್ರಿಗೆ ಕ ಖಂಡಿತವಾಗಿರುತ್ತೆ ನಾನು ಮುಂದೆ ಏನು ಜನಗಳಿಗೆ ಏನೇ ಇದ್ದರೂ ನನ್ನ ಪರವಾಗಿ ರೈತರ ಪರವಾಗಿ ಕಾಪ್ರೇಟಿವ್ ಸೊಸೈಟಿಯಿಂದ ನನಗೆ ಎಷ್ಟು ಮಾಹಿತಿ ಇದೆಯೋ ಎಷ್ಟು ಸ ಹೆಲ್ಪ್ ಆಗಿ ಮಾಡಬೇಕು ನನ್ನಿಂದ ನಾನು ಸಪೋರ್ಟ್ ಮಾಡೋಕ್ಕೆ ಇದು ಮಾಡ್ತೀನಿ ಸಪೋರ್ಟ್ ಮಾಡ್ತೀನಿ धन्यवाद शंकर भाग्य कमठाना अब्दुल फयाज नाम कमठाना सबका दुआ है सब खुशी की बात है सब लोगों की दुआ है सबका तनाज 20 जनवरी को पीकेपीएस का अध्यक्ष और उपाध्यक्ष का चुनाव था हमारे पास पीकेपीएस में 12 मेंबर्स हैं जिसमें से, जिस से बिना कोई नामनेशन सिंगल शंकर राव का था बगैर विरोध के शंकर राव और नायब चेयरमैन के लिए मोहम्मद फैयाज इलेक्ट हुए हैं और मैं तमाम गाँव वालों की तरफ से और मेरी तरफ से ये लोगों को मुबारकबाद देते हुए मैं ये आशा करता हूँ कि आइंदा आने वाले दिनों में किसानों को जो भी सहूलत होंगी जो कोई भी काम होंगे इस सोसाइटी के ज़रिए से लोगों को फायदा पहुंचाते हुए किसानों की समस्याओं का समाधान करते हुए ये सोसाइटी को उन्नति की तरफ प्रगति की तरफ ले जाएंगे और गांव के किसानों की बराबर सुख दुख में ये लोग साथ रहेंगे मैं इतना कहते हुए अपनी बात ख़त्म करता पीकेपीएस पी अध्यक्ष और उपाध्यक्ष बिन विरोध कमटाना पीकेपीएस पी में चुना गया है अध्यक्ष शंकर राव है और उपाध्यक्ष फैयाद है पूरे वाले आल मेंबर्स मिलके ತಮಾಮ್ ಯುನಿಟಿ ಕೇ ಸಾಥ್ ಅಧ್ಯಕ್ಷ ಅವರು ಉಪಾಧ್ಯಕ್ಷ ಬನಾಯ ತೈದಿಲ್ ಶುಕ್ರಿಯದ ಜುಮ್ಮೆದಾರ ಶುಕ್ರಿಯ ಅದಾ ಮೇರಾ ನಾವು ಮೊಹಮ್ಮದ್ ಖಾಲೇದ್ ಗ್ರಾಮ ಪಂಚಾಯತ್ ಮೆಂಬರ್ ಕಮ್ಠಾಣ್ ಕಮ್ಟ್ ಗ್ರಾಮ ಹತ್ತು ಸಾವಿರ ಜನರಿರ್ತಕ್ಕಂಥ ಪಾಪ್ಯುಲೇಷನಲ್ಲಿ ನನ್ನಸಿನ ಮಟ್ಟಿಗೆ ಮೊದಲನೇ ಬಾರಿಗೆ ಹನ್ನೆರಡು ಜನ ವಿರೋಧವಾಗಿ ಗೆದ್ದಿರೋದು ನನ್ನಸಿನ ಮಟ್ಟಿಗೆ ಮೊದಲನೇ ಬಾರಿಗೆ ಅನ್ನಿಸ್ತದ ಮತ್ತು ಇಪ್ಪತ್ತನೇ ತಾರೀಕು ಇವತ್ತಿನ ದಿವಸ ಏನದೆ ಅಂದ್ರೆ ಶಂಕರ್ ಭಾವ್ಗೆ ಅವರು ಮತ್ತು ಫಯಾಜ್ ಹಜರ್ಗಿ ಅವರು ಶಂಕರಬಾವಿಗೆ ಅವರು ಅಧ್ಯಕ್ಷ ಆಗಿ ಆಯ್ಕೆ ಆಗಿದ್ದಾರೆ ಫಯ್ಯಾಜ್ ಅವರು ಭೀ ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ ಎಲ್ಲ ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲ ಸದಸ್ಯರು ಸೇರಿ ರೈತರದು ಏನು ಭೀ ಕೆಲಸಗಳು ಸಹಕಾರ ಶ ಕ್ಷೇತ್ರದಾಗ ಅವ್ರ ಯಶಸ್ವಿನಿ ಕಾರ್ಡ್ ಆಗಲಿ ಹೆಲ್ತ್ ಕಾರ್ಡ್ ಆಗಲಿ ಯಾವುದೇ ಬೆಳೆದಾಗಲಿ ಎಲ್ಲ ರೈತರಿಗೆ ಅನ್ಕು ಸಹಕಾರ ಮಾಡಬೇಕಂತ ಹೇಳಿ ಎಲ್ಲ ಸದಸ್ಯರಿಗೆ ಅಧ್ಯಕ್ಷರಿಗೆ ಕಮಠಾಣ ಗ್ರಾಮಸ್ಥರಿಂದ ಮನವಿ ನಾನು ಗಣಪತಿ ಕಮಠಾಣ